ಒಂದು ರೂಪಾಯಿ ಹಣ ಇಲ್ಲ ಟೈಮಲ್ಲಿ ಜಸ್ಟ್ ರಾಘವೇಂದ್ರ ಸ್ವಾಮಿನ ನೆನೆಸಿ ಒಂದು 10 ನಿಮಿಷದಲ್ಲಿ ಒಳಗೇನೆ ನನಗೆ ಅದೊಂದು ಕೆಲಸ ಆಗಿದೆ.
ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ
ಮತ್ತು ಯಾವುದೇ ಒಂದು ಕೆಲಸಕ್ಕೆ ಹೋಗ್ಬೇಕಾದ್ರೆ ಅವರನ್ನು ನಂಬಿ ಹೋಗುವಾಗ ಅದು ಫುಲ್ಫಿಲ್ ಆಗಿದೆ. ಇಷ್ಟರ ತನಕ ಯಾವತ್ತೂ ಕೈ ಬಿಡಲಿಲ್ಲ.
ಕಾಮಧೇನವೇ. ಧರ್ಮದ ದೀಪ ಹಚ್ಚುಬ, ಶಾಂತಿಯ ಬೆಳಕ ಚೆಲ್ಲುಬ.
ನಾನು ಹುಟ್ಟಿರೋದೇ ಗುರುವಾರದಲ್ಲಿ ರಾಯರ ಕೃಪೆಯಿಂದಲೇ ನಾನು ಹುಟ್ಟಿರೋದು. ನಾನು ಆಳ್ತಾ ಇರೋದು ಗುರು ಗ್ರಹನೇ. ಸೊ ಏನೇ ಆದರೂ ನಮ್ಮ ಜೀವನದಲ್ಲಿ ಎಲ್ಲ ರಾಯರಿಂದನೇ ಅಂತಲೇ ನಂಬಿದ್ದೀನಿ ನಾನು.
ಕಲ್ಪವೃಕ್ಷ ಸ್ವರೂಪ ಎಲ್ಲನೂ ತನ್ನ ಜೊತೆಲೇ ಇಟ್ಕೊಂಡು ಭಕ್ತರನ್ನ ಉದ್ಧರಿಸೋಕ್ಕೋಸ್ಕರನೇ ಈ ಜಾಗದಲ್ಲಿ ಧರೆ ಎತ್ತಿ ನಿಂತಿರುವಂಥ ಸ್ವಾಮಿ. ಈ ಸ್ವಾಮಿ ದರ್ಶನ ಮಾಡಿಕೊಂಡು ಭಕ್ತರು ಏನೇನು ಅವರ ಕಷ್ಟಗಳಿದ್ದಾವೆ ಅದನ್ನು ಬಗೆಹರಿಸ್ಕೊಳ್ಳೋಕೆ ಒಂದು ಒಳ್ಳೆಯ ಜಾಗ.
ದೀಪ ಹಚ್ಚುಬ, ಲೋಕವಾ ನೀನೆ ನಡೆಸುಬ, ತುಂಗೆಯ ತೀರದ ಯತಿವರ ನಿನ್ನದೆ ಸ್ಮರಣೆ. ಶರಣು ಶರಣು ಶರಣು.
ಇದು ಹೋಮ ಮಾಡ್ಸೋಣ ಅಂತ ಆಗಿದೆ, ನಮ್ಗೆ ಸಕ್ಸಸ್ ಆಗಿದೆ.
ಎಷ್ಟು ವಾರಕ್ಕಾಯ್ತು?
ನಮಗೆ 14 ವಾರಕ್ಕೆ ರಿಸಲ್ಟ್ ಸಿಕ್ತು.
ಆ ದೇವರನ್ನು ನೋಡುವಾಗನೇ ತುಂಬ ಖುಷಿ ಆಯಿತು. ಇಲ್ಲಿದ್ದು ಒಂದೊಂದು ಸಂಪ್ರದಾಯ, ಕಾಯಿ ಏನ ದೀಪದ ಇದು ಅರ್ಪಣೆ ಅದೆಲ್ಲ ನೋಡಿ ನಂಗೆ ತುಂಬ ಹ್ಯಾಪಿ ಆಯಿತು.
ಅಂದ್ರೆ ಏನ್ ಅನ್ಸ್ತು ಮೇಡಮ್ ಪಾಸಿಟಿವ್ ಇಷ್ಟೊಂದು ಜನ ಕ್ರೌಡ್ ಎಲ್ಲ ಬರ್ತಾ ಇದೆ?
ತುಂಬ ಏನಂದರೆ ಇದೊಂದು ತುಂಬ ಪವರ್ಫುಲ್ ಟೆಂಪಲ್ ಅಂತ ನಾನು ಮುಂಚೆ ಕೇಳಿ ಬಂದಿದ್ದೆ.
ಓಕೆ.
ವಿಸಿಟ್ ಮಾಡ್ಬೇಕು ಅಂದ್ಕೊಂಡಿದ್ದೆ, ಬಟ್ ಫೈನಲಿ ಮಾಡಿದೆ. ನನಗೆ ಒಂಥರ ಗುಡ್ ಫೀಲ್ ಆಯಿತು, ಗುಡ್ ವೈಬ್ಸ್ ಆಯಿತು.
ಓಕೆ.
ಒಂಥರ ಹೊರಗೆ ಬರಲಿಕ್ಕೇ ಮನಸ್ಸಿಲ್ಲ, ಅಷ್ಟು ಒಳ್ಳೆ ಗುಡ್ ಫೀಲ್ ಇದೆ. ಏನೇ ಪ್ರಾಬ್ಲಮ್ ಇರಲಿ, ಏನೇ ಇರಲಿ, ಇಲ್ಲಿ ಒಂದು ಹರಕೆ ಹೊತ್ತರೆ ಸಾಕು, ಅದು ಫುಲ್ಫಿಲ್ ಆಗ್ತದೆ. ಜಸ್ಟ್ ಒಂದು ತೆಂಗಿನಕಾಯಿ ಅದೇನ ಹರಕೆ ಹೊತ್ತಾರೆ, ಅದು ಒಂದು ಇದು ಮಾಡಿದರೆ ಮತ್ತೊಂದು ದೀಪದ ಹಚ್ಬೇಕಂತೆ. ಒಂದು 21 ವಾರಕ್ಕೆ 21 ದೀಪ, 18 ವಾರಕ್ಕೆ 18 ದೀಪ, 16 ವಾರಕ್ಕೆ 16 ವಾರ ದೀಪ ಇದೆ.
ಮೇಡಮ್, ರಾಯರಿದ್ರ?
ಯಾರು ಇದ್ದಾರೆ, ಯಾವಾಗಲೂ ಮನಸ್ಸಲ್ಲೇ ಇರ್ತಾರಲ್ಲ ರಾಯರು.
ರಾಯರಿದ್ದಾರ? ನಿಮ್ಗೆ ಯಾವ್ದಾರ ಸ್ಪೆಷಲ್ ಎಕ್ಸ್ಪೀರಿಯನ್ಸ್ ಆಗಿರೋದು ರಾಯರ್?
ನನಗೆ ಅಂದರೆ ಒಂದು ಟೈಮಲ್ಲಿ ನನಗೆ ಒಂದು ರೂಪಾಯಿ ಹಣ ಇಲ್ಲ ಟೈಮಲ್ಲಿ ಜಸ್ಟ್ ರಾಘವೇಂದ್ರ ಸ್ವಾಮಿನ ನೆನೆಸಿ ಒಂದು 10 ನಿಮಿಷದಲ್ಲಿ ಒಳಗೇನೆ ನನಗೆ ಅದೊಂದು ಕೆಲಸ ಆಗಿದೆ. ಮತ್ತು ಯಾವುದೇ ಒಂದು ಕೆಲಸಕ್ಕೆ ಹೋಗ್ಬೇಕಾದ್ರೆ ಅವರನ್ನು ನಂಬಿ ಹೋಗುವಾಗ ಅದು ಫುಲ್ಫಿಲ್ ಆಗಿದೆ. ಇಷ್ಟರ ತನಕ ಯಾವತ್ತೂ ಕೈ ಬಿಡಲಿಲ್ಲ.
ಓಕೆ ಓಕೆ ಸೊ ರಾಯರು ಹೊಸ್ದಾಗಿ ನೋಡ್ತಾ ಇರ್ತಾರೆ ಭಕ್ತಾದಿಗಳು.
ಈ ಕ್ಷೇತ್ರಕ್ಕೆ ಸ್ಪೆಷಲ್ ಆಗಿ ಬರಬೇಕು ಅನ್ನೋರ್ಗೆ ಏನ್ ಹೇಳಕ್ ಬಯಸ್ತೀರಾ?
ಏನಿಲ್ಲ, ನಿಮಗೆ ಏನಾದರೂ ಆಸೆ ಆಕಾಂಕ್ಷೆ ಅಥವಾ ನಿಮ್ದೇನಾದರೂ ನಂಬಿಕೆ ಏನಾದರೂ ಇದ್ದರೆ, ಏನಾದರೂ ಯಾರ ತುಂಬ ಪ್ರಾಬ್ಲಮಲ್ಲಿದ್ದರೆ ಇಲ್ಲಿಗೆ ಒಂದು ಹರಕೆ ಹೊತ್ತು ಇಲ್ಲಿಗೆ ಬನ್ನಿ, ಅದು ಫುಲ್ಫಿಲ್ ಆಗ್ತದೆ. 100 ಅಲ್ಲ 1000% ಆಗ್ತದೆ. ಯಾಕಂದ್ರೆ ನಮಗೆ ಗೊತ್ತಿದೆ, ನನಗೆ ಆಗಿದೆ, ಸೊ ನಾನು ಹೇಳ್ತಿದ್ದೀನಿ.
ಎಲೆಕ್ಟ್ರಾನಿಕ್ ಸಿಟಿ.
ಎಲೆಕ್ಟ್ರಾನ್ ಸಿಟಿಯಿಂದ. ಮೇಡಮ್, ನೀವು ಕಾಯಿ ಸಂಕಲ್ಪ ಮಾಡಿದ್ರಾ?
ಹೌದು, ಮಾಡಿದ್ದು.
ಓಕೆ, ಏನು ಆಗಿದೆ, ಏನು ಅನ್ಕೊಂಡಿದ್ರಿ?
ಒಂದು ಕೆಲಸ ಅಂದ್ಕೊಂಡಿದ್ವಿ, ಅದಾದರೆ ಇದು ಹೋಮ ಮಾಡ್ಸೋಣ ಅಂತ ಆಗಿದೆ, ನಮ್ಗೆ ಸಕ್ಸಸ್ ಆಗಿದೆ.
ಹಾಂ, ಎಷ್ಟು ವಾರಕ್ಕಾಯ್ತು ಮೇಡಮ್?
ನಮಗೆ 14 ವಾರಕ್ಕೆ ರಿಸಲ್ಟ್ ಸಿಕ್ತು.
ಹಾಂ,
ನಾವು ಸ್ಟಾರ್ಟಿಂಗಲ್ಲಿ ಬಂದ್ವಿ, ಬಟ್ ಏನಷ್ಟು ಗೊತ್ತಾಗಿಲ್ಲ. ಆಮೇಲೆ ಬರ್ತಾ ಬರ್ತಾ ನಮಗೆ ರಿಸಲ್ಟ್ ಗೊತ್ತಾಗ್ತಾ ಇದೆ, ಗೊತ್ತಾಯಿತು. ಮತ್ತು ನಮ್ದು ಸಕ್ಸಸ್ಸು ಆಗಿದೆ ನಾವು ಅಂದ್ಕೊಂಡಿರೋ ಕೆಲಸ.
ಓಕೆ, ರಾಯರ ಬಗ್ಗೆ ಹೇಳೋದಾದ್ರೆ ಮೇಡಮ್,
ರಾಯರ್ ನಂಬಿದ್ರೆ ಎಂದೂ ಕೈ ಬಿಡಲ್ಲ, ನಂಬೇಕಷ್ಟೇ, ನಂಬಿಕೆ ಇಟ್ಟು ಬರಬೇಕು.
ರಾಯರು ಇದ್ದಾರಾ?
ಇದ್ದಾರೆ, 100% ಇದ್ದಾರೆ.
ಓಕೆ, ನಿಮ್ಗೆ ಯಾವ ಥರ ಫೀಲ್ ಆಯಿತು ಮೇಡಮ್? ನಿಮ್ಮ ಕೆಲಸ ಅಂದ್ರಲ್ವಾ, ಈಗ ಪರ್ಸನಲ್ ಕೆಲಸ ಕೇಳ್ಕೊಂಡಿದ್ರಿ, ಎಷ್ಟು ವಾರ ಕಾಯಿ ಕಟ್ಟಿದ್ರಿ, ಯಾವ ಥರ ಇದೆ?
ಹಾಂ, ಹೌದು. ಅಂದರೆ ನಮ್ಗೆ 21 ವಾರ ಕಟ್ಟಕ್ಕೆ ಹೇಳಿದರು.
ಓಕೆ,
ಸೊ ನಾವು ಕಟ್ಟಿ 14ನೇ ವಾರದಲ್ಲಿ ನಮಗೆ ರಿಸಲ್ಟ್ ಗೊತ್ತಾಯಿತು.
14ನೇ ವಾರದಲ್ಲೇ ರಿಸಲ್ಟ್ ಗೊತ್ತಾಯ್ತು.
ರಿಸಲ್ಟ್ ಆಯಿತು ನಮ್ಮದು. 21 ವೀಕ್ಸ್ ಕಂಪ್ಲೀಟ್ ಆಯಿತು. ಸೊ ಇವತ್ತು ಹೋಮ ಆಯಿತು, ಮುಗೀತು ಪೂಜೆ.
ಇಲ್ಲಿ ಈ ದೇವಸ್ಥಾನದ ಬಗ್ಗೆ ಹೇಳೋದಾದ್ರೆ ಏನು ಹೇಳ್ತೀರಾ ಮೇಡಮ್?
ದೇವಸ್ಥಾನದ್ದು ಒಳ್ಳೆ ಪಾಸಿಟಿವ್ ವೈಬ್ಸ್ ಇದೆ, ಬನ್ನಿ ಎಲ್ಲರೂ. ದೇವ್ರ ಮೇಲೆ ನಂಬಿಕೆ ಇಟ್ಟು ಬರ್ಬೇಕಷ್ಟೇ, ರಾಯರಿದ್ದಾರೆ.